ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಸೇರಿದ ಮೇಲೆ darshan ಅನುಭವಿಸ್ತಾ ಇರುವ ನೋವು ಸಂಕಟ ಒಂದ ಎರಡ ಹೇಳ್ತಾ ಹೋದ್ರೆ ಇಷ್ಟುದ್ದ ಪಟ್ಟಿನೇ ರೆಡಿ ಆಗ್ಬಿಡುತ್ತೆ. darshan ಬಳ್ಳಾರಿ ಜೈಲಿನಲ್ಲಿ ಇದೀಗ ಹೊಸ ಕಿರಿಕ್ ಶುರು ಮಾಡಿದ್ದಾರೆ. ಈ ಹಿಂದೆ ಟಿವಿ ಸರಿ ಇಲ್ಲ, ಬೇರೆ ಟಿವಿ ಕೊಡಿ ಅಂತ ಜೈಲಾಧಿಕಾರಿಗಳ ಮುಂದೆ ಗೋಗರ್ದಿದ್ದ ದಾಸ ಬಾಡಿ ಫಿಟ್ನೆಸ್ಗಾಗಿ ವಿಟಮಿನ್ ಪೌಡರ್ ಹಾಗೂ ಟ್ಯಾಬ್ಲೆಟ್ ತರಿಸ್ಕೊಡಿ ಅಂತ ಅಂಗಲಾಚಿ ಬೇಡ್ಕೊಳ್ತಿದ್ದಾರಂತೆ. darshan ಬೇಡಿಕೆಗೆ ಜೈಲಾಧಿಕಾರಿಗಳು ಹೇಳಿದ್ದೇನು, ಜೈಲಾಧಿಕಾರಿಗಳ ಹೇಳಿಕೆಗೆ darshan ಹೇಳಿದ್ದೇನು, ಈಗ ಬರ್ತಿದೆ ಆ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ ಮುಂದೆ.
ಬೇಕು ಬೇಕು ಬೇಕೇ ಬೇಕು, ನನಗದು ಬೇಕೇ ಬೇಕು. ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ನಿಲ್ತಿಲ್ಲ ದಾಸನ ಕಿರಿಕು. ರೇಣುಕಾಸ್ವಾಮಿ ಕೊಲೆ ಆರೋಪದ ಅಡಿಯಲ್ಲಿ ಏಟು ಆಗಿರುವ ಹಾಗೂ ಬಳ್ಳಾರಿ ಜೈಲು ಸೇರಿರುವ darshan ದಿನಕ್ಕೊಂದು ಹೊಸ ಡ್ರಾಮಾ ಶುರು ಮಾಡಿಕೊಂಡಿದ್ದಾರೆ. ಪರಪ್ಪನಗ್ರಹಾರ ಜೈಲನ್ನೇ ರೆಸಾರ್ಟ್ ಮಾಡಿಕೊಂಡು ಐಷಾರಾಮಿಯಾಗಿ ಜೀವನ ನಡೆಸ್ತಾ ಇದ್ದ darshan ಗೆ ಬಳ್ಳಾರಿ ಜೈಲು ಮಗ್ಗಲ ಮುಳ್ಳಾಗಿ ಕಾಡ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಸಂಕಟವನ್ನ ಅನುಭವಿಸ್ತಾ ಇದ್ದಾರೆ darshan. ಬಳ್ಳಾರಿಯಲ್ಲಿ ದಾಸನ ಆಟ ಬಂದಾಗಿದೆ. ಖೇಲ್ ಖತಮ್ ನಾಟಕ್ ಬಂದ್ ಅನ್ನೋ ಪರಿಸ್ಥಿತಿ ದಾಸನ ಪಾಲಾಗಿದೆ. ತನ್ನ ಹೆಸರು ಖ್ಯಾತಿ ಬಳಸಿ ರೌಡಿ ಶೀಟರ್ಗಳ ಜೊತೆಗೆ ಸ್ನೇಹ ಬೆಳೆಸ್ಕೊಂಡು ಆಡಿದ್ದೇ ಆಟ ಅನ್ನೋ ದಾಸನಿಗೆ ಬಳ್ಳಾರಿ ಜೈಲು ಸರಿಯಾದ ಪಾಠ ಕಲಿಸ್ತಾ ಇದೆ. ಜೈಲು ಶಿಕ್ಷೆ ಅಂದ್ರೇನು ಅನ್ನೋದು ದಾಸನಿಗೆ ಈಗೀಗ ಅರಿವಾಗ್ತಾ ಇದೆ ಅನ್ಸುತ್ತೆ. ಪರಪ್ಪನಗ್ರಹಾರದಲ್ಲಿ ಬಿಂದಾಸಾಗಿ ಕಾಲ ಕಳೆದ ದಾಸನಿಗೆ ಬಳ್ಳಾರಿ ದಿನದಿಂದ ದಿನಕ್ಕೆ ಹೊಸ ಹೊಸ ಅಧ್ಯಾಯದ ದರ್ಶನ ಮಾಡಿಸ್ತಾ ಇದೆ. darshan ಬಳ್ಳಾರಿ ಜೈಲು ಸೇರಿದ ಮೇಲೆ ಸರಿಯಾಗಿ ಊಟ ಸೇರ್ತಾ ಇಲ್ಲ, ನಿದ್ದೆ ಹತ್ತಾ ಇಲ್ಲ, ಮಾಡಿದ ಊಟ ಜೀರ್ಣ ಆಗ್ತಿಲ್ಲ, ಕೂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲೋಕಾಗ್ದೆ ಒಳಗೊಳಗೆ ಸಂಕಟವನ್ನ ಅನುಭವಿಸ್ತಾ ಇದ್ರು. ಮನೆ ಊಟ ಕೇಳಿದ ದಾಸನಿಗೆ ಮನೆ ಊಟ ಮಾಡೋ ಸೌಭಾಗ್ಯ ಮಾತ್ರ ಒದಗ್ಲೇ ಇಲ್ಲ. ಜೈಲಲ್ಲಿ darshan ದಿನಗಳನ್ನ ದೂಡೋಕೆ ಆಗದೆ ವ್ಯಥೆ ಪಡ್ತಾ ಇದ್ದಾರೆ. ಟಿವಿ ನೋಡ್ತಾ ಕೆಲ ಸಮಯ ಕಳಿಬೇಕು ಅಂತ ಜೈಲಧಿಕಾರಿಗಳಿಗೆ ಟಿವಿ ಕೊಡಿ ಅಂತ ಮನವಿ ಮಾಡ್ಕೊಂಡಿದ್ರು darshan. ಅದ್ರಂತೆ ಟಿವಿ ಕೂಡ ಒದಗಿಸಲಾಗಿತ್ತು. ಆದ್ರೆ ಸರಿಯಾಗಿ ಧ್ವನಿ ಕೇಳಿಸ್ತಾ ಇಲ್ಲ, ದೃಶ್ಯಗಳು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅಂತ ರಿಪೇರಿ ಇರುವ ಈ ಟಿವಿ ಬೇಡ, ಕೊಡೋದಾದ್ರೆ ನನಗ್ ಚೆನ್ನಾಗಿರೋ ಟಿವಿನೇ ಕೊಡಿ ಅಂತ ಜೈಲಧಿಕಾರಿಗಳ ಮುಂದೆ darshan ಕೇಳ್ಕೊಳ್ಳೋದ್ರ ಜೊತೆಗೆ ಕಿರಿಕ್ ಶುರು ಮಾಡ್ಕೊಂಡ್ರು. ಇನ್ನು ಮೊನ್ನೆ ಅಷ್ಟೇ ಕುಟುಂಬಸ್ಥರು ಭೇಟಿಗೆ ಬಂದಾಗ ಮಾಧ್ಯಮಗಳ ಮುಂದೆ darshan ಅಸಭ್ಯವಾಗಿ ಕೈಸನ್ನೆ ಮಾಡಿ ಸಾರ್ವಜನಿಕರ ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ರು.
ಬಳ್ಳಾರಿ ಜೈಲಲ್ಲಿ ಇದೀಗ ದಾಸ ಹೊಸ ಕಿರಿಕೊಂದನ್ನ ಶುರು ಮಾಡ್ಕೊಂಡಿದ್ದಾರೆ. ಬಾಡಿ ಮೇಂಟೈನ್ ಮಾಡ್ಬೇಕಂದ್ರೆ ವಿಟಮಿನ್ ಟ್ಯಾಬ್ಲೆಟ್ಸ್ ಹಾಗೂ ಪ್ರೋಟೀನ್ ಪೌಡರ್ ತೆಗೆದುಕೊಳ್ತಾ ಇದ್ರು darshan. ವಿಟಮಿನ್ ಟ್ಯಾಬ್ಲೆಟ್ ಹಾಗೂ ಪ್ರೋಟೀನ್ ಪೌಡರ್ ಖಾಲಿಯಾಗಿದ್ದು ತರಿಸಿಕೊಡುವಂತೆ ಜೈಲಧಿಕಾರಿಗಳ ಮುಂದೆ darshan ಬೇಡಿಕೆ ಇಟ್ಟಿದ್ದಾರಂತೆ. ದಾಸನ ಬೇಡಿಕೆಗೆ ಜೈಲಧಿಕಾರಿಗಳು ಬಿಲ್ಕುಲ್ ನೋ ಅಂದಿದ್ದಾರಂತೆ. ನೀವು ಇದನ್ನ ಜೈಲ್ ಅನ್ಕೊಂಡಿದ್ದೀರಾ, ಏನ್ ಅನ್ಕೊಂಡಿದ್ದೀರಾ? ನೀವು ಕೇಳಿದೆಲ್ಲ ಕೊಡೋಕೆ ಅವಕಾಶ ಇಲ್ಲ ಇಲ್ಲಿ ಅಂತ ಜೈಲಧಿಕಾರಿಗಳು darshan ಮನವಿಯನ್ನ ತಿರಸ್ಕರಿಸಿದ್ದಾರಂತೆ. darshan ಎಷ್ಟೇ ಪರಿಪರಿಯಾಗಿ ಬೇಡ್ಕೊಂಡ್ರು ಜೈಲಧಿಕಾರಿಗಳು ಮಾತ್ರ ಪ್ರಿಸ್ನರ್ಸ್ ಸಿಸ್ಟಮ್ ಅಡಿಯಲ್ಲಿ ಇದೆಲ್ಲಕ್ಕೂ ಅವಕಾಶ ಇಲ್ಲ ಅಂತ darshan ಮನವಿಯನ್ನ ಅಲ್ಲಗೆಳೆದಿದ್ದಾರಂತೆ. darshan ಬಳ್ಳಾರಿ ಜೈಲಿನಲ್ಲಿ ಒಂದೊಂದು ದಿನವನ್ನ ಕಳೆಯೋಕೆ ಪರಿತಪಿಸ್ತಾ ಇದ್ದಾರೆ. ಒಳಗೊಳಗೆ ಸಂಕಟ ಪಡ್ತಾ ಇದ್ದಾರೆ. ಕೊಟ್ಟಿದ್ದನ್ನ ತಿಂದು ಕಾಲ ಕಳೆಯುವ ದಿನಗಳು darshan ಕನಸು ಮನಸ್ಸಲ್ಲೂ ಊಹೆ ಮಾಡ್ಕೊಂಡಿರ್ಲಿಲ್ಲ. ಬಟ್ darshan ಆ ಒಂದು ಕ್ಷಣದಲ್ಲಿ ತೆಗೆದುಕೊಂಡ ನಿರ್ಧಾರ ಪರಪ್ಪನ ಅಗ್ರಹಾರ ಸೇರುವಂತೆ ಮಾಡ್ತು. ಪರಪ್ಪನ ಅಗ್ರಹಾರದಲ್ಲಿ ಮಾಡಿದ ಎಡವಟ್ಟು ಬಳ್ಳಾರಿ ಜೈಲಿನ ದರ್ಶನವನ್ನೇ ಮಾಡಿಸಿ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇಷ್ಟಾದ್ರೂ darshan ಅತಿರೇಕದ ವರ್ತನೆಗಳು ಮಾತ್ರ ಬದಲಾಗೇ ಇಲ್ಲ. ಪಶ್ಚಾತ್ತಾಪದ ಮನೋಭಾವವಂತೂ ಇಲ್ವೇ ಇಲ್ಲ ಅಂತ ಅನ್ಸುತ್ತೆ. ಸಮಾಜಕ್ಕೆ ಮಾದರಿಯಾಗಬೇಕಾಗಿದ್ದ ವ್ಯಕ್ತಿ ಕಂಬಿ ಹಿಂದೆ ಕಣ್ಣೀರ ಕೂಳು ತಿಂತಾ ಇದ್ದಾನೆ. Dhanu Kelagach, entertainment bureau, Public T V.